ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಈ ಕನೆಕ್ಷನ್ನಲ್ಲಿ ಗುಡ್ ಬೈ ಹೇಳ್ತೀರಾ ಅಥವಾ ಮತ್ತೆ ರೀಕನೆಕ್ಟ್ ಆಗ್ತೀರಾ ಹಾಗೆ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರುತ್ತೆ, ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಕ್ಯಾಂಡಲ್ ರೀಡಿಂಗಿಂತ ಮುಂಚೆ ಸ್ವಲ್ಪ ಕಾರ್ಡ್ಸ್ ನೋಡೋಣ, ಏನು ಬರುತ್ತೆ. ಇಲ್ಲೊಂದು Ten of Pentacles, Seven of Swords. ಇದು ಅವರ ಎನರ್ಜಿ ಆಗಿರುತ್ತೆ, ಇದು ನಿಮ್ಮ ಎನರ್ಜಿ ಆಗಿರುತ್ತೆ. One more, S. ಬಾಟಮ್ನಲ್ಲಿ ಏನಿದೆ? Page of Swords. ಹಾಗೆ ನೋಡಿದಾಗ ನೀವು ಯಾವುದೋ ಸೋಷಿಯಲ್ ಮೀಡಿಯಾಯಿಂದ ಕನೆಕ್ಟ್ ಆಗಿದ್ದೀರಾ. ಕೆಲವರು ಕಾಲೇಜ್ ಫ್ರೆಂಡ್ಸ್ ಇರಬಹುದು, ಏನೋ ಫ್ರೆಂಡ್ಶಿಪ್ ಬೆಳೆದಿದೆ, ಹಾಗೆ ಮುಂದುವರೆದಿದೆ. ಅವರ ಎನರ್ಜಿ ನೋಡಿದಾಗ ಅವ್ರಿಗೆ ನಿಮ್ಮ ಜೊತೆ ಮದುವೆ ಮಾಡ್ಕೋಬೇಕು ಅನ್ನೋದಿತ್ತು. ಎಷ್ಟೋ ಸರಿ ನಿಮ್ಮನ್ನ ಕೇಳಿರಬಹುದು ಅವರು. ಯಾವುದನ್ನು ನಾವು ಅಂದ್ಕೊಂಡ ಹಾಗೆ ಆಗಲ್ಲ ಅಲ್ವಾ? ಏನೋ ನೆಗೆಟಿವ್ ಫೀಲಿಂಗ್ಸ್ ಇದೆ. ನಿಮ್ಮನ್ನು ಇಷ್ಟಪಟ್ಟಿದ್ರು ಸರಿ. ಕೆಲವರಿಗೆ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಇದೆ, ಮನೆಯಲ್ಲಿ ಒಪ್ತಾ ಇಲ್ಲ, ಮನಸ್ಸು ಕೊಟ್ಟಾಗಿದೆ, ಆದರೆ ಮನೆಯಲ್ಲಿ ಒಪ್ತಾ ಇಲ್ಲ. ಆದ್ರೂ ಈ ಫ್ರೆಂಡ್ಶಿಪ್ನ ಬಿಡೋಕ್ಕೆ ಅವ್ರಿಗಿಷ್ಟ ಇಲ್ಲ. ನಿಮ್ಮ ಎನರ್ಜಿ ನೋಡಿದಾಗ ನೀವು ಖುಷಿಯಾಗಿದ್ದೀರಾ, ಇದನ್ನು ಮುಂದುವರ್ಸೋಕ್ಕಾಗ್ತಾ ಇಲ್ವಲ್ಲ ಅನ್ನೋ ಒಂದು ನೆಗೆಟಿವ್ ಫೀಲಿಂಗ್ಸ್ ಇದೆ. ಎಷ್ಟೋ ಸರಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಿದೆ, ದೇವ್ರನ್ನ ಬೇಡ್ಕೊಳ್ಳೋದಿದೆ, ಆದ್ರೂ ಯಾವುದೂ ಕೆಲಸಗಳಾಗ್ತಾ ಇಲ್ಲ. ಯಾಕೆಂದರೆ ಇದು ಕಲಿಯುಗ. ಹಿಂದೆ ತಪಸ್ ಮಾಡಿದ ತಕ್ಷಣ ದೇವ್ರು ಪ್ರತ್ಯಕ್ಷ ಆಗ್ತಾಯಿದ್ರು, ಆದರೆ ಈಗ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಯಾವುದೂ ಕೆಲಸ ಆಗ್ತಾ ಇಲ್ಲ ಅನ್ನೋ ಬೇಜಾರಿದೆ. ಅದೃಷ್ಟದ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ, ಯಾವುದೋ ಒಂದು ಸಮಯಕ್ಕೋಸ್ಕರ ನೀವು ಕಾಯ್ತಾ ಇದ್ದೀರಾ ಅನ್ನೋ ಹಾಗಿದೆ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಅವರ ಎನರ್ಜಿ ನೋಡಿದಾಗ ಏನು ಫೀಲಿಂಗ್ಸ್ ಇದೆ? I miss our inside jokes. ಮತ್ತೊಂದು I mess up the good things in my life sometimes. I fail to give you what you need ಅನ್ನೋದು ಬರ್ತಾ ಇದೆ. ಇಲ್ಲಿಬ್ಬರಲ್ಲೂ ಮನಸ್ಸಲ್ಲಿ ಬೇಜಾರಿದೆ. ಅಂದ್ಕೊಂಡ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ, ಆದರೆ ಒಬ್ರನ್ನ ಒಬ್ರು ಬಿಟ್ಕೊಡೋಕ್ಕಾಗ್ತಾ ಇಲ್ಲ. ಅಟ್ಯಾಚ್ಮೆಂಟ್ ಬೆಳೆದಿದೆ, ಫ್ರೆಂಡ್ಶಿಪ್ ಬೆಳೆದಿದೆ. ನಿಮ್ಮನ್ನು, ನಿಮ್ಮ ಜೋಕ್ಸ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಂಥ ವ್ಯಕ್ತಿನ ಕಳ್ಕೊತಾ ಇದ್ದೀನಿ ಅನ್ನೋ ಒಂದು ಇನ್ಸೆಕ್ಯೂರಿಟಿ ಕಾಣ್ತಾ ಇದೆ. ಆಗಾಗ ನೆಗೆಟಿವ್ ಫೀಲಿಂಗ್ಸ್ಗಳಿರುತ್ತೆ.
ಏನೋ ಒಂದು ಹೆವಿ ಎನರ್ಜಿ ಬರ್ತಾ ಇದೆ. ಆದ್ರೂ ಆಶಾಭಾವನೆ ಇದೆ, ಪಾಸಿಟಿವಿಟಿ ಇದೆ. ಇದಕ್ಕೆ ಕ್ಯಾಂಡಲ್ ವ್ಯಾಕ್ಸಿಂದ ಏನು ರೀಡಿಂಗ್ ಬರುತ್ತೆ ಕೇಳೋಣ. ಒಂದು ನಿಮಿಷ ನೀವು ನಂಬಿದ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಡಿವೈನ್ ಎನರ್ಜಿನಲ್ಲಿ ಕನೆಕ್ಟ್ ಆಗೋಕ್ಕೆ ಪ್ರಯತ್ನ ಮಾಡಿ. Universe, angels, spirit guides help ಮಾಡಿ. ಇಲ್ಲೊಂದು ಓವರ್ ಥಿಂಕಿಂಗ್ ಸ್ಪೈ ಎನರ್ಜಿ ಬರ್ತಾ ಇದೆ. ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ. ಕೆಲವು ಸರಿ ಫೇಕ್ ಕಾಲ್ಸ್ ಮಾಡೋದು, ಫೇಕ್ ಅಕೌಂಟ್ಸ್ಗಳ ಮುಖಾಂತರ, ಒಂದೊಂದು ಸರಿ ನಿಮ್ಮ ಫ್ರೆಂಡ್ಸ್ಗಳ ಹತ್ರನೂ ನಿಮ್ಮ ವಿಷಯ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ. ಏನಿಲ್ಲ ಅಂದ್ರೂ ಫೇಕ್ ಕಾಲ್ ಮಾಡಿ ನಿಮ್ಮ ವಾಯ್ಸ್ ಕೇಳಿ ಸಂತೋಷ ಪಡೋದಿದೆ. ಯಾಕೋ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಸಂಕೋಚ ಇದೆ. ಈ ವ್ಯಕ್ತಿ ಏಜ್ನಲ್ಲಿ ನಿಮಗಿಂತ ದೊಡ್ಡೋರು ಇರ್ಬೋದು, ಈಗೋ ಇದೆ, ಪ್ರಾಕ್ಟಿಕಲ್ ಆಗಿದ್ದಾರೆ, ನಿಮ್ಮನ್ನು ಮದುವೆ ಮಾಡ್ಕೋಬೇಕು ಅನ್ನೋದಿದೆ. ಏನೋ ವಿಷಯಕ್ಕೆ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರೋದ್ರಿಂದ ಸ್ವಲ್ಪ ಕಾಲದಿಂದ ಇಬ್ಬರು ದೂರ ಆಗಿದ್ದೀರಾ. ಆದರೆ ಇವ್ರಿಗೆ ನಿಮ್ಮನ್ನು ಬಿಟ್ಕೊಡೋ ಮನಸ್ಸಿಲ್ಲ. ಆಗಾಗ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ. ನಿಮ್ಮ ವ್ಯಕ್ತಿತ್ವ ಅವರನ್ನು ಅಟ್ರ್ಯಾಕ್ಟ್ ಮಾಡಿದೆ, ಇಂಪ್ರೆಸ್ ಆಗಿದ್ದಾರೆ. ಯಾವಾಗಲೂ ಮನಸ್ಸು ನಿಮ್ಮ ಹಿಂದೆ ಓಡ್ತಾ ಇರುತ್ತೆ. ಓವರ್ಫ್ಲೋ ಇಮೋಷನ್ಸ್ ಇದೆ. ನೀವು ಅವರನ್ನು ಇಷ್ಟಪಡ್ತೀರಾ, ನಿಮಗೂ ಅವರನ್ನು ಪ್ರತಿದಿನ ನೋಡಬೇಕು ಅಂತ ಅನಿಸುತ್ತೆ. ಆದರೆ ಯಾಕೋ ಏನೋ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋತಾ ಇದ್ದೀರಾ. ಇಲ್ಲಿ ಅಲ್ಫಾಬೆಟ್ ವಿ, ಓ, ಎಸ್ ಹಾಗೆ ಜೆ ಬರ್ತಾ ಇದೆ. ನೀವು ನೋಡೋಕೆ ಚೆನ್ನಾಗಿದ್ದೀರಾ ಅನಿಸ್ತಾ ಇದೆ. ಏನೋ ಪಾಸಿಟಿವ್ ಔರಾ ಇದೆ. ಈ ವ್ಯಕ್ತಿನೇ ಅಲ್ಲ, ನಿಮ್ಮನ್ನು ಇನ್ನೂ ಕೆಲವರು ಯಾರಿದು ಅಂದ್ಕೊಂಡಿರಬಹುದು. ಆ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಇಲ್ಲಿ ನಿಮಗೆ ತುಂಬ ದಿನದಿಂದ ಅವ್ರ ಪರಿಚಯ ಆಗಿದ್ದಾರೆ ಹಾಗನ್ನಿಸ್ತಾ ಇದೆ ನಿಮಗೆ. ಮೊದಲಿಂದನೂ ಗೊತ್ತಿದೆ. ಆದರೆ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಗೆ ಒಬ್ಸೆಷನ್ ಇದೆ. ನಿಮ್ಮ ಎನರ್ಜಿ ನೋಡಿದಾಗ ಇವರನ್ನು ನೀವು ಇಷ್ಟಪಡ್ತಾ ಇದ್ದೀರಾ, ಅವ್ರದ್ದು ಒಬ್ಸೆಷನ್ ಎನರ್ಜಿ ಇದ್ದರೆ ನಿಮ್ಮದು ಸರೆಂಡ್ರಿಂಗ್ ಎನರ್ಜಿ ಇದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಆ ಯೂನಿವರ್ಸ್ಗೆ ಸರೆಂಡರ್ ಆಗಿದ್ದೀರಾ, ಇಬ್ಬರೂ ಸಮಾಧಾನವಾಗಿದ್ದೀರಾ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಆದ್ರೂ ಅಟ್ರಾಕ್ಷನ್ ಇದೆ, ಮ್ಯಾಗ್ನೆಟಿಕ್ ಪುಲ್ ಥರ ಭಾವನೆಗಳಿವೆ. ಇಲ್ಲಿ ಥರ್ಡ್ ಪರ್ಸನ್ ಎನರ್ಜಿನೂ ಇದೆ. ಇಲ್ಲಿ ಕೆಲವ್ರಿಗೆ ಮದುವೆ ಆಗಿರಬಹುದು ಅಥವಾ ಫ್ರೆಂಡ್ಸ್, ಪೇರೆಂಟ್ಸ್ ಇಷ್ಟಪಡ್ತಾ ಇಲ್ದಿರಬಹುದು. ಸ್ಟ್ಯಾಗ್ನೆಂಟ್ ಎನರ್ಜಿ ಇದೆ, ಮೂಮೆಂಟ್ಸ್ ಕಡಿಮೆ ಇದೆ. ಇವೆಲ್ಲದರ ಪರಿಣಾಮವಾಗಿ ಈ ಕನೆಕ್ಷನ್ ತುಂಬ ಸ್ಲೋ ಆಗಿ ನಡೀತಾ ಇದೆ, ಏನೂ ಮುಂದುವರಿತಾ ಇಲ್ಲ.
ಏನೂ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಅದೃಷ್ಟ ಕಡಿಮೆ ಅನ್ನಿಸ್ತಾ ಇದೆ. ಪಾಸಿಟಿವ್ ರೇಷಿಯೋ ಕಡಿಮೆ ಇದೆ. ಅವ್ರು ನಿಮ್ಮನ್ನು ಇಂಡೈರೆಕ್ಟಾಗಿ ಎಷ್ಟೋ ಸರಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಮ್ಯಾನಿಫೆಸ್ಟೇಷನ್ ಆಗಿರಬಹುದು ಅಥವಾ ನೀವು ಪಾಸಿಟಿವ್ ವೈಬ್ರೇಷನ್ಸ್ ಕಳಿಸ್ತಾ ಇರಬಹುದು. ಮುಂದೆ ಅವರು ಇನಿಷಿಯೇಟಿವ್ ತಗೊಂಡು ನಿಮ್ಮ ರಿಲೇಷನ್ ಬಗ್ಗೆ ಡಿಸ್ಕಸ್ ಮಾಡಬಹುದು ಅನ್ನಿಸ್ತಾ ಇದೆ. ನಿಜವಾದ ಪ್ರೀತಿ ಎಲ್ರಿಗೂ ಸಿಗಲ್ಲ, ಸಿಗೋಕೆ ಅದೃಷ್ಟ ಬೇಕು. ಸಿಕ್ಕಿದ ಮೇಲೆ ಕೊನೆ ತನಕ ಉಳಿಸ್ಕೋಬೇಕು. ಆ ಭಾವನೆ ಇಬ್ಬರಲ್ಲೂ ಇರಬೇಕು. ಇಲ್ಲೊಂದು ಚೇಂಜ್ ಬರ್ತಾ ಇದೆ, ಟ್ರಾನ್ಸಿಷನ್ ಇದೆ. ಆದ್ರೂ ಇದೊಂದು ಡಿಫಿಕಲ್ಟ್ ಸಿಚುಯೇಷನ್ ಅನ್ನಿಸ್ತಾ ಇದೆ. ಇಲ್ಲಿ ಮೇಷ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ ಹಾಗೆ ಕುಂಭರಾಶಿ ಬರ್ತಾ ಇದೆ. ನೀವಿಬ್ಬರು ಒಂದು ಸ್ಪಿರಿಚುವಲ್ ಜರ್ನಿನಲ್ಲಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಆದಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಡ್ತೀರಾ, ಪ್ರೇಯರ್ಸ್ ಮಾಡ್ಕೊಳ್ಳೋದಿದೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಿದೆ. ಆದ್ರೂ ಇಲ್ಲಿ ಯಾವುದೇ ಕೆಲಸಗಳಾಗ್ತಾ ಇಲ್ಲ. ಮಧ್ಯೆ ಮಧ್ಯೆ ಇಬ್ಬರೂ ಕನೆಕ್ಟ್ ಆದ್ರೂ ಆಗಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸೇ ಇರುತ್ತೆ. ಕಾಯಬೇಕು ಸರಿ, ಎಲ್ಲಿ ತನಕ ಅನ್ನೋ ಒಂದು ಎನರ್ಜಿ ಬರ್ತಾ ಇದೆ. ಇದು ಮುಂದುವರಿಸ್ಬೇಕಾ? ಈ ಒಂದು ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತಾ? ಇದಕ್ಕೆ ಏಂಜಲ್ಸ್ನ ಕೇಳೋಣ ಏನು ಬರುತ್ತೆ ಅಂತ. ಇಲ್ಲಿ ಸಾಕಷ್ಟು ವೇಟಿಂಗ್ ಎನರ್ಜಿ ಇದೆ. ಇಲ್ಲಿ ನೀವು ಕಾಯಬೇಕಾ ಅಥವಾ ನೀವಿಬ್ಬರು ಮತ್ತೆ ರೀಕನೆಕ್ಟ್ ಆಗ್ತೀರಾ? ನೀವು ಯಾವುದಕ್ಕೋಸ್ಕರ ಪ್ರೇಯರ್ಸ್ ಮಾಡ್ಕೋತಾ ಇದ್ದೀರಾ? ದೇವಸ್ಥಾನಗಳಿಗೆ ಅಲೀತಾ ಇದ್ದೀರಾ? ಅದರಿಂದ ಪಾಸಿಟಿವ್ ಎನರ್ಜಿ ಬರುತ್ತಾ? ಆ ಒಂದು ಡಿವೈನ್ ಟೈಮಿಂಗ್ ನಿಮ್ಮ ಲೈಫಲ್ಲಿ ಇದೆಯಾ? ಏನಿದೆ ಇದಕ್ಕೆ? ಮತ್ತೊಂದು second card, number three, number four. ಬಾಟಮ್ನಲ್ಲಿ very soon ಅನ್ನೋದು ಬರ್ತಾ ಇದೆ ನೋಡಿ. ಎಲ್ಲದಕ್ಕೂ ಅದರದೇ ಆದ ಟೈಮ್ ಇರುತ್ತೆ, ಆದರೆ ಅದಕ್ಕೋಸ್ಕರ ತಾಳ್ಮೆಯಿಂದ ಕಾಯಬೇಕಷ್ಟೆ. ಈ ಕನೆಕ್ಷನ್ನಲ್ಲಿ ಶುರುವಿನಲ್ಲಿ ತುಂಬ ಸಂತೋಷ ಇತ್ತು. ದಿನ ಕಳೆದ ಹಾಗೆ ಇದು ಯಾವಾಗ ಏನು ಏನೂ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ, ಮುಂದುವರಿಯೋಕ್ಕಾಗ್ತಾ ಇಲ್ಲ ಅನ್ನೋ ನೆಗೆಟಿವಿಟಿ ಈ ಕನೆಕ್ಷನ್ನಲ್ಲಿದೆ. ಇಬ್ಬರು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿದ್ರು ಆಗಾಗ ಜಗಳಗಳು ಮಾಡ್ಕೋತಾ ಇದ್ರಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ತಾ ಇತ್ತು. ಅದಕ್ಕೆ ನಿಮಗೆ allow this situation to unfold naturally ಅನ್ನೋದು ಬರ್ತಾ ಇದೆ. ಕೆಲವು ಸಿಚುವೇಶನ್ಗಳನ್ನ ನಮ್ಮ ಕೈನಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹಾಗಿರೋದ್ರಿಂದ ಸುಮ್ಮನಾಗ್ಬಿಡಬೇಕು. ಅದು ತಾನಾಗಿ ಎಲ್ಲ ಬಿಡಿಸ್ಕೊಳ್ಳುತ್ತೆ, ತಾನಾಗಿ ಸರಿಯಾಗ್ತಾ ಬರುತ್ತೆ. ಆ ಒಂದು ಮೆಸೇಜ್ ನಿಮಗೆ ಏಂಜಲ್ಸಿಂದ ಬರ್ತಾ ಇದೆ. ಇಬ್ಬರು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಸರಿ, ಆದರೆ ಆ ಒಂದು ಡಿವೈನ್ ಟೈಮಿಂಗ್ ಸದ್ಯದಲ್ಲೇ ಬರುತ್ತೆ ಅನ್ನೋದಿದೆ. ಈ ಒಂದು ಕನೆಕ್ಷನಲ್ಲಿ ನೀವು ಗುಡ್ ಬೈ ಹೇಳೋಲ್ಲ, ಆದರೆ ಮತ್ತೆ ರೀಕನೆಕ್ಟ್ ಆಗ್ತೀರಾ ಅನ್ನೋದು ಏಂಜಲ್ಸಿಂದ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.